ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. Welcome to Dimple Queen Sujata vlog. ಹೌದು ಸ್ನೇಹಿತರೆ, ಲಾಸ್ಟ್ ಟೈಮ್ ನೀವು ನೋಡಿದ್ರಿ ನನ್ನ ವ್ಲಾಗ್ ಒಳಗೆ ನಾನು ಅರ್ಜೆಂಟ್ ಅರ್ಜೆಂಟಾಗಿ ನನ್ನ ತವರ ಮನೆಗೆ ಹೋಗಿದ್ದೆ. ನಾನು ಯಾಕೆ ಹೋಗಿದ್ದೆಪ್ಪ ಅಂದ್ರೆ ಒಂದು ಮದುವೆ ಕಾರ್ಯ ನಿಮಿತ್ತವಾಗಿ ನಾನು ನನ್ನ ತವರಿಗೆ ಹೋಗಬೇಕಾಯ್ತು. ಹೌದು, ಯಾರ್ದು ಮದುವೆ ಅಂದ್ರೆ ನನ್ನ ತಾಯಿಯ ತಮ್ಮನ ಮಗನ ಮದುವೆ ನೋಡ್ರಿ. ಅವತ್ತಿನ ದಿನ ಬಳೆ ಇಡಿಸುವ ಶಾಸ್ತ್ರ ಕಾರ್ಯಕ್ರಮ ಇತ್ತು. ಬಟ್ ನನಗೆ ನಾನು ಹೋಗೋದು ಯಾವುದೇ ರೀತಿಯಾದಂತಹ ಪ್ರಿಪ್ರೇಷನ್ ಇರಲಿಲ್ಲ, ನಾನು ಹೋಗೋದು ಡಿಸಿಷನ್ನೂ ಇರಲಿಲ್ಲ. ಸೊ ನಾನು as usual daily routine type ಕೆಲ್ಸಕ್ಕೆ ಹೋಗಿದ್ದೆ. ಬಟ್ ನಮ್ಮ ಅಕ್ಕ ಅದು ಸಿಕ್ಕಾಪಟ್ಟೆ ಫೋನ್ ಮಾಡಿ ಕರ್ಯಾಕತ್ರ, ಇಲ್ಲ ಬರ್ಬೇಕ ನೀನು ಬಾ ಅಂತಂದು. ನಮ್ಮ ಅವ್ವಾನು ಭಾಳ ಅಂದ್ರೆ ಭಾಳ ನಂಗೆ ಫೋರ್ಸ್ ಮಾಡಾಕತ್ರ, ಇಲ್ಲವ್ವ ಭಾಳ ಹೇಳಾಕತ್ತಾರ ಬಾ, ಒಂದು ಬಸ್ಸಿಗೆ ಬಂದು ಒಂದು ಬಸ್ಸಿಗೆ ಹೋಗಿ ನೀನು ಅಂತಂದು. ಸೊ ನಾ ಕೆಲಸನ ಅರ್ಧಕ್ಕೆ ಬಿಟ್ಟು ಅಲ್ಲೇ ಒಂದು ಎರಡು ಮೂರು ತಾಸು ಹೇಳ್ಕೊಂಡು ನನ್ನ ಊರಿನ ಬಸ್ ಹತ್ತಿ ನಾ ಒಬ್ಬಾಕಿನ ಬಂದೆ. ನನ್ನ ಮಕ್ಳು ಯಾರೂ ಬರಲಿಲ್ಲ. ನೋಡಿದ್ರಿ ನೀವು ಬಳೆ ಇಡ್ಸೋ ಕಾರ್ಯಕ್ರಮ ಎಷ್ಟು ಜೋರು ಅಂದ್ರೆ ಜೋರು ಚಾಲು ಆಗೈತೆ ಅಂತಂದು. ಬಳಿ ಅಂದ್ರೆ ಯಾವ ಹೆಣ್ಮಕ್ಳಿಗೆ ತಾನೇ ಇಷ್ಟ ಇರಂಗಿಲ್ಲ ಹೇಳ್ರಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಅದ್ರೊಳಗೆ ಹಸಿರು ಬಳಿ, ಮದುವೆ ಬಳಿ, ಬಳಗದ ಬಳಿ ಅಂತ ಏನಂತೀರಿ, ಆ ಬಳಿ ಅಂದ್ರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಎಷ್ಟು ಬಳಿ ಹಾಕೊಂಡ್ರೂ ಸಾಕಾಗಂಗಿಲ್ಲ. ಸೊ ನಾನಂತರೂ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ಎಲ್ಲ ಬಳಿ ಅಂತೂ ಸಿಕ್ಕಾಪಟ್ಟೆ ಹಾಕ್ಕೊಂಡೇನಿ ರೀ ಕೈಯೊಳಗೆ. ಯಾರು ಏನು ಅನ್ಕೋಬೇಡ್ರಿ ಅಷ್ಟು ಇಟ್ಕೊಂಡು ಅಂತಂದು. ಭಾಳ ಇಷ್ಟ ರೀ ಬಳಿ ಬಗ್ಗೆ ಹೇಳೋಕ್ಕಾಗಂಗಿಲ್ಲ, ಪ್ರೀತಿ ಅಷ್ಟು ಪ್ರೀತಿ. ಸೊ ಎಲ್ಲನೂ ಈಗ ಈಡೇರಿಸ್ಕೊಂಡ್ರಾತ. ಇದು ನಮ್ಮ ಮನೆಯೊಳಗೆ ಅಂದ್ರೆ ನನ್ನ ತವ್ರ ಮನೆ ಕಡೆ ನಡೀತಿರ್ತಕ್ಕಂಥ ಲಾಸ್ಟ್ ಗಂಡ ಮಗನ ಮದುವೆ. ಸೊ ಏನು ಮಾಡಿದ್ರು ನಾವು ಇದು ಮದ್ವೆಯೊಳಗೆ ಮಾಡ್ಬೇಕಂತಂದು ನಮಗೆ ಮನಸ್ಸಿಗೆ ಎಷ್ಟು ಖುಷಿ ಅನಿಸ್ತೈತೋ ಅಷ್ಟು ಖುಷಿ ಆಗುವಷ್ಟು ನಾವು ಬಳೆಗಳನ್ನು ಹಾಕ್ಕೊಂಡ್ವಿ. ನೋಡ್ತಿರ್ಬೋದು ನೀವು, ಆಲ್ಮೋಸ್ಟ್ ಎಲ್ಲರೂ ಬಳೆ ಇಟ್ಕೊಳಕ್ಕೆ ಅದ ಒಂದು ಅವರ್ ಆಗಿತ್ತೇನೋ ಸ್ಟಾರ್ಟ್ ಆಗಿ ಪ್ರೋಗ್ರಾಮ, ಎಲ್ಲರೂ ಹಾಕ್ಕೊಳಕತ್ತಾರ. ಇದು ಈ ಕಡೆ ಇರೋದು ನಮ್ಮ ದೊಡ್ಡಮ್ಮರು ಇಬ್ಬರು ಅದಾರಲ್ರಿ, ನಮ್ಮ ತಾಯಿಯವರು ಇಬ್ಬರು ಅಕ್ಕ ತಂಗಿ, ಅಕ್ಕ ಅಕ್ಕಂದ್ರಿ ನೋಡ್ರಿ. ನಮ್ಮ ಮಮ್ಮಿ ಲಾಸ್ಟ್ ಮೂರು ಮಂದಿ ಹೆಣ್ಮಕ್ಳು ಇವರು. ಇಲ್ಲಿ ನಮ್ಮ ದೊಡ್ಡಮ್ಮ ಗದಗ್ನಾಗ ಇರ್ತಾರ, ಇವರು ಇಲ್ಲೇ ಮಂಟ್ರಾಗಿರ್ತಾರ, ನಮ್ಮ ಅವ್ವಾನು ಮಂಟ್ರಾಗಿರ್ತಾಳೆ. ನಮ್ಮ ತಾಯಿಯವರು ಟೋಟಲ್ ಆರು ಜನ ರೀ. ಮೂರು ಜನ ಮಕ್ಕಳು ಗಂಡು ಮಕ್ಕಳು, ಮೂರು ಜನ ಹೆಣ್ಣು ಮಕ್ಕಳು. ಸೊ ಆಲ್ಮೋಸ್ಟ್ ಆರು ಮಂದಿ ಒಳಗೆ ಐದು ಮಂದಿನೂ ಮಂಟೂರೊಳಗೆ ಸೆಟ್ ಅದಾರ. ಒಬ್ರಷ್ಟ ನಮ್ಮ ದೊಡ್ಡವ್ವ ಗದಗ್ನ್ಯಾಗ ಇರ್ತಾರೆ. ಅವ್ರ ನಮ್ಮ ದೊಡ್ಡಮ್ಮ ಈ ಕಡೆ ಬಳೆ ಹಾಕಿಸ್ಕೊಳತ್ತಾರಲ್ರಿ, ಅವ್ರು ನಮ್ಮ ದೊಡ್ಡಮ್ಮ ಗದಗ್ನ್ಯಾಗ ಇರ್ತಾರೆ ನೋಡ್ರಿ. ಅಂತೂ ಇಂತೂ ಬಳಿ ಕಾರ್ಯಕ್ರಮ ಅಂತೂ ಸ್ಟಾರ್ಟ್ ಆಗೈತಿ. ಬಟ್ ನನಗೆ ನನ್ನ ಮಗಳನ್ನ ಬಿಟ್ಟು ಬಂದಿದ್ದೊಂದು ಭಾಳ ಅಂದ್ರೆ ಭಾಳ ಬೇಜಾರಿತ್ತು. ಬಂದಿದ್ರೆ ಆಕಿನೂ ಖುಷಿ ಖುಷಿಲೇ ಬಳಿ ಇಟ್ಕೋತಿದ್ಲಂತಂದು. ಬಟ್ ನನಗೆ ಯಾವುದೇ ರೀತಿಯಾದ ಪ್ರಿಪ್ರೇಷನ್ಸ್ ಇರಲಿಲ್ಲ ಅಲ್ಲ, ಸೊ ನಾನು ಆಕಿಗೆ ಬಿಟ್ಟು ಬರೋ ಹಂಗಾಯ್ತು. ಹಂಗಂತೇನು ನಾನು ಆಕಿಗೆ ಬಳಿ ಒಯ್ಲಿಲ್ಲ ಅನ್ಲಿಲ್ಲ. ಬಳಿ ಹಾಕ್ಕೊಂಡು ತಗೊಂಡು ಕ್ಯಾರಿ ಬ್ಯಾಗ್ನಾಗ ಆಕಿಗೆ ಎಷ್ಟು ಬೇಕೋ ಅಷ್ಟು ಬಳಿನ ತಗೊಂಡು ನಾನು ಆ ದಿನ ಬಳೆ ಕಾರ್ಯಕ್ರಮ ಮುಗಿಸಿ ತಗೊಂಡು ಹೋಗೋ ಮುಂದೆ ಹೋದೆ.
ಇನ್ನು ಬಳಿ ಇಡಿಸು ಕಾರ್ಯಕ್ರಮದೊಳಗಂತೂ ನನ್ನ ಚಾಲ ಚಾನಲ್ಲಿಂದ ಹೆಸ್ರು ಹೆಸ್ರು ಸುದ್ದಿನ ಸುದ್ದಿ ರೀ. ಯಾಕಂದ್ರೆ ನಾನು ಏನು ಈ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೇನಲ್ಲ, ನನ್ನ ಫ್ಯಾಮಿಲಿ ಮೆಂಬರ್ಸ್ ಅಂದ್ರೆ ಈ ಕಡೆ ತವ್ರ ಮನೆ ಕಡೆದವ್ರಿಗೆಲ್ಲ ಸಿಕ್ಕಾಪಟ್ಟೆ ಖುಷಿ. ಯಾಕಂದ್ರೆ ಈ ಥರದ್ದೆಲ್ಲ ಅವ್ರಿಗೆ ಭಾಳ ಅಂದ್ರೆ ಭಾಳ ಹೊಸದು ನೋಡ್ರಿ. ನಮಗೆಲ್ಲ ಆಲ್ಮೋಸ್ಟ್ ಐತಿ ನಮ್ಮ ಅಂಟಿಯವ್ರದ್ದು ಇನ್ನೊಂದು ಚಾನಲ್ನಾಗ, ಬಟ್ ಈ ಚಾನಲಿಗೆ ನನ್ಗೆ ಭಾಳ ಅಂದ್ರೆ ಭಾಳ ಸಪೋರ್ಟ್ ಇತ್ತು. ಎಲ್ಲರೂ ಭಾಳ ಖುಷಿ ಪಟ್ರು, ಭಾಳ ಹೆಮ್ಮೆ ಆತ, ಇಲ್ಲ ಚಲೋ ಆತ ಸ್ಟಾರ್ಟ್ ಮಾಡಿದ್ದ ನೀನು ಅಂತಂದು. ಸೊ ನನಗೂ ಖುಷಿ ಆತ, ಒಂದು ಏನೋ ಒಂದು ಕೆಲಸ ಸ್ಟಾರ್ಟ್ ಮಾಡಿದ್ರೆ ಅದಕ್ಕೆ ಒಳ್ಳೆ ರೀತಿ ರೆಸ್ಪಾನ್ಸಿಬಲ್ ಬಂದಾಗ ಒಂದು ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ. ನನಗೂ ಆ ಥರ ಪ್ರೌಡ್ ಫೀಲ್ ಆಗತೈತಿ ನೋಡ್ರಿ. <laughs> ಇವರೆಲ್ಲ ಮಾಡುವಂಥ ತೋರಿಸುವಂಥ ಪ್ರೀತಿ, ಕಾಳಜಿ, ವಿಶ್ವಾಸ ಮತ್ತು ಚಲೋ ಆಗೈತಿ ಅನ್ನುವಂಥ ಪಾಸಿಟಿವ್ನೆಸ್. ಸೊ ಸಿಕ್ಕಾಪಟ್ಟೆ ಖುಷಿ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಕೊಟ್ಟೈತಿ. ಗೊತ್ತಿಲ್ಲ, ಬರ್ರಿ ಇದು ಪ್ರೋಗ್ರಾಮ್ ಎಲ್ಲ ಹೆಂಗೆ ನಡಿತೈತಿ ಅಂತ ನಾ ನಿಮ್ಗೆ ತೋರಿಸ್ಕೊಡ್ತೇನೆ. ಇನ್ನು ಹಸಿರು ಬಳಿ ಉಟ್ಕೊಳಕ ಎಲ್ಲೆಲ್ಲಿ ಸಾಧ್ಯ ಐತಿ ಮಂಟೂರಾಗ ಅಲ್ಲಿ ಎಲ್ಲ ಜನಕ್ಕೂ ಹೇಳಿ ಬಂದಿದ್ರು. ಇಲ್ಲಿ ಬಂದ ನೋಡ್ರಿ ಇವರ ಮದುಮಗ ಅರುಣ್ ಅಂತಂದು ಹೇಳ್ಬಿಟ್ಟು ಇವನ ಹೆಸರು. ಇವಂದ ಈಗ ಮದ್ವೆ ನಮ್ಮ ಮನೆಯೊಳಗೆ ತವ್ರ ಮನೆಯೊಳಗೆ ನಡೀತಿರ್ತಕ್ಕಂತಹ ಕಡೆ ಮದುವೆ ಇವಂದ. ಸೊ ಅದಕ್ಕೆ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಂತೂ ಮಾಡ್ಲಿಕತ್ತಾರ. ಖುಷಿ, ಮದುಮಗನ ಖುಷಿ ಮುಖದೊಳಗೆ ಒಡದ್ ಕಾಣಕತ್ತೈತಿ. ಅವನಿಗೂ ಸ್ವಲ್ಪ ಮುಜುಗರ, ಯಾಕಂದ್ರೆ ಎಲ್ಲ ಹೊಸದಲ್ರಿ ಸ್ಟಾರ್ಟಿಂಗ್. ಅದಕ್ಕೆ ನಾ ಹೇಳಾಕತ್ತಿದ್ದೆ, ಏನಪ್ಪ ಯಾವುದಕ್ಕೂ ಏನಿಲ್ಲ ಬಾ ನೀನು ಅಂತಂದು. ಅವನು ಬಂದ, ರೆಡಿಯಾಗಿ ಬಂದ. ಇಲ್ಲಿ ಅವನಿಗೆ ಮೂರು ಜನ ಸೋದರತ್ಯಾರ ಅದಾರಲ್ರಿ, ಮೂರು ಜನ ಅವನಿಗೆ ಕಾಡಿಸ್ಲಿಕತ್ತಿದ್ರು. ಅದಕ್ಕೆ ಅವನು ಒಂದು ಸ್ವಲ್ಪ ಬರಾಕ್ ಇರುಸ್ ಮುರುಸ್ ಮಾಡ್ಕೊಳಕತ್ತಿದ್ದ. ಫೈನಲಿ ಅವ್ನ್ಗೆ ರೆಡಿ ಮಾಡಿ ಇಲ್ಲಿ ಕರ್ಕೊಂಬಂದ್ರು. ಕರ್ಕೊಂಬಂದ ತಕ್ಷಣನ ಇಲ್ಲಿದು ಏನೇನು ಪ್ರೋಗ್ರಾಮ್ ಇರ್ತೈತಿ, ಏನೇನು ಮುಂದಿನ ಕಾರ್ಯಕ್ರಮ ಇರ್ತೈತಲ್ರಿ, ಅದೆಲ್ಲ ಸ್ಟಾರ್ಟ್ ಆಗಬೇಕಲ್ಲ. ಸೊ ಅದಕ್ಕೆ ಅವನು ರೆಡಿಯಾಗಿ ಕರ್ಕೊಂಡು ಬಂದ್ರು. ಈ ಕಡೆ ಎಲ್ಲ ಬಳಿ ಇಡಿಸೋದು, ಯಾರ್ಯಾರು ಬರ್ತಾರ ಅವ್ರವ್ರಿಗೆಲ್ಲ ಬಳಿ ಇಡಿಸೋದು ಕಾರ್ಯಕ್ರಮ ನಡೆದಿತ್ತು. ಬಳಿ ಇಡಿಸ್ಕೊಂತನ ನಾವು ಮುಂದಿನ ಕೆಲಸ ಮಾಡೋಣ ಅಂತಂದು ಹೋದ್ರು. ಇಲ್ಲಿ ನೋಡ್ರಿ, ಬಳಿ ಇಡಿಸ್ಕೊಳಕ್ ಬಂದವ್ರಿಗೆ ಅಂತ ಜವಳಿ ಏನು ಹಾಕ್ಸಿರ್ತಾರಲ್ಲ, ಆ ಜವಳಿನ ನೋಡಾಕಂತ ಇಟ್ಟಿದ್ರ. ಐದು ಸೀರೆ ಒಂಬತ್ತು ಕನ ಈ ಈ ಥರ ಏನೋ ಜವಳಿ ಇರ್ತೈತ್ರಿ ಅದು. ಸೊ ಇವ್ರ ಹುಡುಗಿ ಕಡೆದವ್ರಿಗೆ ಏನು ಹಾಕ್ಸಿರ್ತಾರಲ್ಲ, ಆ ಜವಳಿ ಸೀರೆಗಳನ್ನು ಬಳಿ ಇಟ್ಕೊಳಕ್ ಬಂದವ್ರಿಗೆ ಎಲ್ಲ ತೋರಿಸ್ತಾರ, ಯಾವ ಥರ ಜವಳಿ ಹಾಕ್ಸೀವಿ ನೋಡಾಕಂತಂದು ಇಡ್ತಾರ. ಇದು ನಮ್ಮ ಕಡೆ ನಡೆಯುವಂಥ ಪದ್ಧತಿ ನೋಡ್ರಿ. ಕೆಲವೊಂದು ಕಡೆ ಎಲ್ಲ ಬೇರೆ ಬೇರೆ ಪದ್ಧತಿ ಇರ್ತೈತಿ, ಬಟ್ ನಮ್ಮ ಕಡೆ ಈ ಥರ ಪದ್ಧತಿ ಐತಿ. ನಿಮ್ಮ ಕಡೆ ಯಾವ ಥರ ಪದ್ಧತಿ ಐತಿ ಅಂತಂದು ತಿಳಿಸ್ರಿ. ಈಕಿ ನೋಡ್ರಿ, ನಮ್ಮ ಈಗೇನು ಮದ್ವೆ ಮಾಡ್ಕೊಳಕತ್ತಾನಲ್ಲ ಹುಡುಗ, ಅವನ ಸೋದರ ಸೊಸೆ, ಅವರ ಅಕ್ ತಂಗಿ ಮಗಳು. ಆಕಿಗೂ ಸಿಕ್ಕಾಪಟ್ಟೆ ಖುಷಿ ನೋಡ್ರಿ, ಅವ್ರ ಮಾವಂದ ಮದ್ವೆ ಓಡಾಡಿ ಓಡಾಡಿ ಮಾಡ್ಲಿಕತ್ತಾಳ. ಇನ್ನು ಹೇಳೋದಾದ್ರೆ ಮದ್ವೆಯೊಳಗೆ ಮೂರು ಜನ ಸೋದರತ್ತೆಯರ ಜೊತೆ ಮದುಮಗನ ಮಾತುಕತೆ ಹರಟೆ ಎಲ್ಲ ಹೆಂಗೆ ನಡಿತೈತಿ ಅಂತಂದು ನಾನು ನಿಮ್ಗೆ ತೋರಿಸ್ತೀನಿ. ನೀವು ಅದನ್ನ ನೋಡ್ಕೊತ ಎಂಜಾಯ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾನು ಹಾಕುವಂತಹ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮ್ಗೆ ಬರ್ತೈತಿ. ಸೊ ಯಾರೂ ಮರಿದೇನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ನನ್ನ ವೀಡಿಯೋಗಳು ಇಷ್ಟ ಆದಲ್ಲಿ ಒಂದು ಕಮೆಂಟ್ನ ಮಾಡಿರಿ. ನೋಡ್ರಿ, ಇವರ ನಮ್ಮ ಮಾಮನ ಹೆಂಡತಿ ಅದಾರ. ಸಿಕ್ಕಾಪಟ್ಟೆ ನಾಚ್ಕೊಳಾಕತ್ತಿದ್ರು ಕ್ಯಾಮ್ರಾ ಅಂದ್ರೆ, ಬಟ್ ಅವ್ರಿಗೆ ಭಾಳ ಇಷ್ಟ ಈ ಥರ ಕ್ಯಾಮ್ರಾದೊಳಗೆ ಬರಾಕ, ನನ್ನ ವೀಡಿಯೋದಾಗ ಚಾನಲ್ನಾಗ ಬರ್ಬೇಕಂತಂದು ಸಿಕ್ಕಾಪಟ್ಟೆ ಇಷ್ಟ. ಸೊ ನನಗೂ ಇಷ್ಟ ರೀ, ಅವರೆಲ್ಲ ಈ ಥರ ಖುಷಿ ಖುಷಿಲೇ ಭಾಗವಹಿಸ್ತಾರಲ್ಲ, ಅದೇ ನನಗೊಂದು ಭಾಳ ಇಷ್ಟ. ಯಾರೂ ಬೇಡ ಹಂಗೆ ಹಿಂಗೆ ಅನ್ನಂಗಿಲ್ಲ. ನೋಡ್ರಿ, ಎಲ್ಲರೂ ಪೋಸ್ ಕೊಡಾತಾರ ನನ್ನ ಚಾನಲ್ನಾಗ ಬರ್ಬೇಕಂತಂದು. ಆಲ್ಮೋಸ್ಟ್ ಇವರೆಲ್ಲ ನಮ್ಮ ಮಾವನ ಹೆಂಡತಿ ನೋಡ್ರಿ. ಇದು ಒಂದು ಎರಡು ಮೂರು ಜನ ಅದಾರಲ್ಲ, ಇವರೆಲ್ಲ ನಮ್ಮ ಮಾವನ ಹೆಂಡತಿಯ ಮಾವಂದ್ರ ಹೆಂಡತಿಯರ. ಮೂರು ಜನ ಏನು ಗಂಡು ಮಕ್ಳು ಅದಾರಲ್ರಿ, ಅವ್ರು ಮೂರು ಜನ ಮಿಸ್ಸಸ್ ಇವರು. ಈಗ ನಡೀತಾ ಇರ್ತಕ್ಕಂಥದ್ದು ಈ ಕಡೆ ನನ್ನ ಬಾಜು ಫಸ್ಟ್ ಒನ್ ಅದಾರಲ್ಲ, ಅವ್ರ ಮಗನ ಮದ್ವೆ. ಇನ್ನು ಈ ಕಡೆ ನಮ್ಮ ತಾಯಿಯವರ ಬಳಿ ಇಡಿಸ್ಕೊಳಕತ್ತಾರ ನೋಡ್ರಿ. ಅವತ್ತೇನು ಬಳಿ ಇಡ್ಸೋದು ಮುಂಜಾನೆಯಿಂದ ಒಂದು ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಆಗಿದ್ದು ನಾಲ್ಕು ಗಂಟೆ ಮಟ್ಟ ನಡೀತು ನೋಡ್ರಿ. ನಾನು ಅಷ್ಟು ಮುಗಿಯೋ ಮಟ್ಟ ಇರಲಿಲ್ಲ. ಮೇನ್ ಬಳಿ ಕಾರ್ಯಕ್ರಮ ಮತ್ತು ಅರಿಶಿನ ಒಂದು ಹಚ್ಚಿ ನಾವು ಮದುಮಗನ ನೇಮಕ ಮಾಡಿದ್ವಿ. ಮದ್ವೆ ಸಂಡೇ ಇತ್ತಲ್ರಿ, ಸೊ ಫ್ರೈಡೇ ಮಾಡಿದ್ರೆ ಮೂರು ದಿನ ಆಗ್ತೈತೆ ಅಂತಂದು ನಾವು ಗುರುವಾರದಿಂದನ ಸ್ವಲ್ಪ ಅರಿಶಿನ ಅದು ಹಚ್ಚಿ ಅವನಿಗೆ ಮದುಮಗನ ಮಾಡಾಕಂತಂದು ಇಲ್ಲಿ ನಾವು ಅರಿಶಿನ ಪ್ರಿಪೇರ್ ಮಾಡಾಕತ್ತೇವಿ. ನಾಲ್ಕು ದಿನದ ಮಟ್ಟಿಗೆ ಅವನ್ಗೆ ಮದುಮಗನ ಮಾಡಿದ್ರಾತು, ಮೂರು ದಿನ ಆದ್ರೆ ಸರಿ ಅನ್ಸಂಗಿಲ್ಲ ಅಂತಂದು ಅರ್ಶಿಣಕ್ಕೆ ಶಿಸ್ತಾಗಿ ಕೊಬ್ಬರಿ ಎಣ್ಣೆ ಹಾಕಿ ಮಿಕ್ಸ್ ಮಾಡಿ ಈ ಕಡೆ ಅರ್ಶಿಣನ ಪ್ರಿಪ್ರೇಷನ್ ಮಾಡಾಕತ್ತಿದ್ರು. ಸೊ ನನಗೆ ಚೆನ್ನಾಗಿ ಅನ್ನಿಸ್ತು. ಅದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ನಾನು ತೊಗೊಂಡೆ. ಅರ್ಶಿನ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇರಂಗಿಲ್ಲ ಮದ್ವೆ ಒಳಗೆ? ಬಳಿ, ಅರಿಶಿನ, ಮೆಹಂದಿ ಡಿಸೈನ್ ಈ ಥರ ಯಾರಿಗೆ ತಾನೇ ಇಷ್ಟ ಆಗಂಗಿಲ್ಲ ಹೇಳ್ರಿ. ನೋಡ್ರಿ, ನನ್ನ ಚಾನಲಿಗೆ ಎಲ್ಲರೂ ಭಾಳ ಅಂದ್ರೆ ಭಾಳ ಸಪೋರ್ಟ್ ಆತು. ನನಗಿನ್ನ ಧಾರವಾಡನಾಗ ಇದ್ದಾಗ ಅಷ್ಟು ಅನ್ನಿಸ್ಲಿಲ್ಲ, ಬಟ್ ನನ್ನ ತವ್ರ ಮನೆಗೆ ಬಂದಾಗ ಅಂಕರ ನನಗೆ ಇಷ್ಟು ಖುಷಿ ಆತಂದ್ರೆ ಅಷ್ಟು ಅಷ್ಟು ಖುಷಿ ಆತ, ಹೇಳಕ್ಕೆ ಆಗಂಗಿಲ್ಲ ಅದನ್ನು. ಯಾರಿಗಾದ್ರೂ ಹಂಗೆ ಅಲ್ರಿ, ಅವ್ರು ಮಾಡಿರೋ ಒಂದು ಕೆಲಸದ ಬಗ್ಗೆ ಹಿಂದೇನು ಮಾತಾಡ್ತಾರೋ ಅದು ಸೆಕೆಂಡರಿ, ಫಸ್ಟ್ ಮುಂದೀಗ ಚಂದ ಮಾತಾಡ್ತಾರಲ್ಲ ಅದ ಒಂದು ಸಾಕು. ನಮ್ಮ ಹಿಂದೆ ಮಾತಾಡಿದ್ದು ನಮ್ಮ ಹಿಂದೆ ಇರಲಿ, ನಮ್ಮ ಮುಂದೆ ಏನು ಮಾತಾಡ್ತಾರಲ್ಲ ಅದೆಲ್ಲ ನಾವು ಮನಸ್ಸಿನಾಗ ಇಟ್ಕೊಳ್ಳೋಣ ಅಂತಂದು ಹೇಳಿ ನಾನು ಭಾಳ ಅಂದ್ರೆ ಭಾಳ ಖುಷಿ ಪಟ್ಟೆ. ಇವರು ನಮ್ಮ ಇಬ್ಬರು ಅಕ್ಕ ತಂಗಿ ಅಂತಿರಲ್ಲ ಅವ್ರು ನೋಡ್ರಿ. ಇಲ್ಲೇ ನನ್ನ ಚಾನಲ್ ನೇಮ್ ಬಗ್ಗೆ ಡಿಸ್ಕಷನ್ ನಡೆದೈತಿ. ಏನಪ್ಪ ಅಂದ್ರೆ Dimple queen. ಹೌದು, ನಾನು ಯಾಕೆ Dimple queen ಇಟ್ಟೆ ಅಂದ್ರೆ ನಮ್ಮ ಫ್ಯಾಮಿಲಿ ಒಳಗೆ ಈ ಕಡೆ ಆಲ್ಮೋಸ್ಟ್ ಎಲ್ಲಾರ್ಗೂ ಡಿಂಪಲ್ ಸಿಕ್ಕಾಪಟ್ಟೆ ಬೀಳ್ತಾವು, ನೋಡ್ತಿರ್ಬೋದು ನೀವು. <laughs> ಇದೇ ಕಾಮಿಡಿ ಆಗತೈತಿ ಇಲ್ಲಿ, ಎಲ್ಲರೂ ಡಿಂಪಲ್ ಬೀಳೋರ ಅದೇವಿ, ಅದಕ್ಕೆ ಈಕಿ ಚಾನಲ್ ಹೆಸರು Dimple queen ಅಂತಂದು ಇಟ್ಟಾಳ ಅಂತಂದು.
ಆಲ್ಮೋಸ್ಟ್ ಎಲ್ಲರಿಗೂ ಸಿಕ್ಕಾಪಟ್ಟೆ ಡಿಂಪಲ್ ಬೀಳ್ತಾವ್ರಿ ನಮ್ಮ ಫ್ಯಾಮಿಲಿ ಈ ಕಡೆ ಸೈಡ್. ಮತ್ತು ನನಗೂ ಒಂದು ಅದು ಎಲ್ಲರಿಗೂ ಇಷ್ಟಪಡ್ತಾರೆ ನನ್ನ ಫೇಸ್ನಾಗ ಡಿಂಪಲ್ ಅನ್ನೋ ವರ್ಡ್. ಸೊ ನಾ ಅದನ್ನ ಒಂದು ಲಾಗ್ ಚಾನಲಾಗಿ ಯಾಕೆ ಇಡಬಾರ್ದು ಅಂತಂದು Dimple queen Sujata vlog ಅಂತಂದು ಸ್ಟಾರ್ಟ್ ಮಾಡಿದೆ. ಆಲ್ಮೋಸ್ಟ್ ಎಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸ್ ಜೊತೆ ನಾನು ನನ್ನ ಏನಾದ ಟೈಮ್ ಇತ್ತಲ್ಲ ಅದನ್ನ ಸ್ಪೆಂಡ್ ಮಾಡಿದೆ. ಯಾಕಂದ್ರೆ ನಾನು ವಾಪಸ್ ಹೊಳ್ಳಿ ಹೋಗಿ ಕೆಲ್ಸಕ್ಕೆ ಜಾಯ್ನ್ ಆಗ್ಯಾಕಿದ್ದೆ ರೀ ನಾನು. ಸೋಫಾರ್ ಅಲ್ಲಿ ಭಾಳ ಟೈಮ್ ಇರಲಿಲ್ಲ ನಾನು ಅವತ್ತೊಂದು ದಿನ. ನನಗೂ ಇರಬೇಕಂತ ಸಿಕ್ಕಾಪಟ್ಟೆ ಆಸೆ ಇತ್ತು, ಖರೆ ಏನು ಮಾಡೋದ್ರಿ, ಕೆಲ್ಸದ ಮೇಲೆ ಇರ್ತೇವಲ್ಲ, ಕೆಲ್ಸದಾಗ ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ಬೇಕಾಗ್ತೈತಿ. ಸಮ್ಟೈಮ್ಸು ನಮ್ಮ ಆಸೆಗಳನ್ನು ನಾವು ಈಡೇರ್ಸ್ಕೊಳಕ್ಕೆ ಆಗೋದಿಲ್ಲ, ಆದರೂ ಅದನ್ನೆಲ್ಲ ಬಿಟ್ಟು ಮುಂದುವರಿಬೇಕಾಗ್ತೈತಿ. ನೋಡ್ರಿ, ಮೂರು ಜನ ಸೋದರತ್ತೆಯರು ಕುಂತಾರ, ಹಳಿಯ ದೇವನ್ನ ಕರ್ಯಾಕತ್ತಾರ, ಬಾ ನೀ ಕುಂದ್ರ ಬಾ ಕುಂದ್ರ ಬಾ, ನಾನು ನಿಮ್ಮ ಜೊತೆ ಫೋಟೋ ತೆಗಸ್ಕೊತೇನಿ ಬಾ ಕುಂದ್ರ ಬಾ ಅಂತಂದು. ಅವನು ಒಂದು ಸ್ವಲ್ಪ ನಾಚ್ಕೊಂಡು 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 ಬರಾಕತ್ತಾನ. ಕೇಳಾಕತ್ತಿದ್ದ, ಅಕ್ಕ ನಿನ್ನ ವ್ಲಾ ಚಾನಲ್ ಒಳಗೆ ಇನ್ನೂ ನನ್ನ ಮದ್ವಿದು ಯಾವುದು ವ್ಲಾಗ್ ಸ್ಟಾರ್ಟ ಆಗಿಲ್ಲಲ್ಲ ಅಂತಂದು. ಬರ್ತೈತಪ್ಪ, ಸ್ವಲ್ಪ ಎಡಿಟಿಂಗ್ ಅದು ಮಾಡೋದೈತಿ, ನನಗೂ ಸ್ವಲ್ಪ ಟೈಮ್ ಕೊಡು ಅಂತಂದು ಹೇಳಾಕತ್ತಿದ್ದೆ ಅವ್ನಿಗೆ. ಅವನಿಗೂ ಖುಷಿ ನೋಡ್ರಿ ಚಾನಲ್ ಒಳಗೆ ಬರ್ತೇನೆ ಅಂತಂದು. ನೋಡ್ರಿ, ಇವರ ಮೂರು ಜನ ಸೋದ್ರ ಅತ್ತೆಯರು ಅವನಿಗೆ. ಸೊ ಅವನ ಜೊತೆ ಕುಂತ ಒಂದೆರಡು ಫೋಟೋ ಆತ, ಫೋಟೋ ಸೆಷನ್ ಆಯ್ತು, ಸ್ವಲ್ಪ ಕೆಲವೊಂದಿಷ್ಟು ವೀಡಿಯೋಸ್ ಆಯ್ತು. ಈ ಥರ ಆಗಿ ನಮ್ದು ಕ್ವಾಲಿಟಿ ಟೈಮ್ ನಂಗೆ ಸ್ಪೆಂಡ್ ಆತ. ಇದನ್ನು ನಾನು ಮಿಸ್ ಮಾಡ್ಕೋತಿದ್ದೆ ಹೋಗಲಿಲ್ಲ ಅಂದ್ರೆ. ಬಟ್ ನನಗೂ ಪೂರ ದಿನ ಮದ್ವೆ ಮುಗಿಯೋ ಮಟ್ಟ ಇರಬೇಕಂತ ಆಸೆ, ಆದ್ರೆ ಏನು ಮಾಡೋದು, ಕೆಲ್ಸಕ್ಕೊಂದು ಹೋಗ್ತೇವಲ್ರಿ, ಕೆಲಸ ಮಾಡೋದ್ರಾಗ ಎಲ್ಲ ಟೈಮ್ ಹೋಗ್ಬಿಡ್ತೈತಿ. ಮತ್ತು ಇನ್ನೊಬ್ರು ನನಗೆ ವ್ಯೂವರ ಒಂದು ಮೆಸೇಜ್ ಹಾಕಿದ್ರ, ಅಕ್ಕ ನೀವು ಕೆಲಸ ಮಾಡ್ತೀರೇನ, ಕೆಲ್ಸಕ್ಕೆ ಹೋಗ್ತೀರನ ಅಂತಂದು. ಹೌದ್ರಿ, ನಾನು ಕೆಲ್ಸಕ್ಕೆ ಹೋಗ್ತೇನೆ. ಮುಂಜಾನೆ ಒಂಬತ್ತುವರೆಯಿಂದ ಸಾಯಂಕಾಲ ಆರು ಗಂಟೆಗೆ ನನ್ನ ಕೆಲಸ ನೋಡ್ರಿ. ನಾನು ಮನೆಯೊಳಗಿರಂಗಿಲ್ಲ, I am a working women. ಅದ್ರ ಜೊತೆ ಇದು ಒಂದು ಹವ್ಯಾಸ ಇರಲಿ ಅಂತಂದು ನಾನು ಒಂದು ಚಾನಲ್ ಸ್ಟಾರ್ಟ್ ಮಾಡಿದೆ ಅಷ್ಟೇ, ಅದು ಬಿಟ್ಟರೆ ಏನೂ ಇಲ್ಲ. ಇಷ್ಟ ಬಟ್ ಮಾಡಾಕ, ಆದ್ರೆ ಏನು ಮಾಡೋದು, ಟೈಮ್ ಸಿಗಂಗಿಲ್ಲ. ಕೆಲ್ಸಕ್ಕೆ ಹೋಗಿ ಬಂದಮೇಲೆ ವೀಡಿಯೋಸ್ ಎಲ್ಲ ಎಡಿಟಿಂಗ್ ಮಾಡೋದು, ಅದು ಹಾಕೋದು ಆಗ್ತೈತಿ. ಈ ಥರ ನಂದು ರುಟೀನ್ ಸ್ಟಾರ್ಟ್ ಆಗ್ತೈತಿ ನೋಡ್ರಿ. ಆಲ್ಮೋಸ್ಟ್ ಎಲ್ಲ ಕಂಟೆಂಟ್ ಕೇಳಾತಿರಿ, ಒಂದೊಳ್ಳೆ ಕಂಟೆಂಟ್ ಸ್ಟಾರ್ಟ್ ಮಾಡಕ್ಕೆ ಕಂಟೆಂಟ್ ಸ್ಟಾರ್ಟ್ ಮಾಡು ಅಂತಂದು ಮಾಡ್ತೀನಿ ರೀ. ಬಟ್ ನಾ ಚಾನಲ್ ಸ್ಟಾರ್ಟ್ ಮಾಡಿ ಈಗಷ್ಟೇ just fifteen to eighteen days ಆಗೈತಿ, ಸ್ವಲ್ಪ ನನಗೆ ಟೈಮ್ ಕೊಡ್ರಿ. ಈಗ ಆಲ್ಮೋಸ್ಟ್ ನಾ ಚಾನಲ್ ಸ್ಟಾರ್ಟ್ ಮಾಡ್ದಾಗಿಂದ ನಮ್ಮ ಮನೆಯೊಳಗೆ ಒಂದಲ್ಲ ಒಂದು ಶುಭ ಕಾರ್ಯಗಳು ನಡ್ಯಾಕತ್ತಾವು. ಸೊ ಆ ಕಾರ್ಯಗಳನ್ನೆಲ್ಲ ನಾನು ಕ್ಲಿಪ್ಪಿಂಗ್ಸ್ನ ಹಾಕಿ ವಿಡಿಯೋ ಮಾಡಿ ಬಿಡಾಕತ್ತೇನಿ. ನಾನು ಪರ್ಸ್ನಲ್ ಆಗಿ ನಿಮ್ಗೆ ಲಾಗ್ ಮಾಡೋಕೆ ಟೈಮ್ ಸಿಗಾತಿಲ್ಲ ನನಗೆ. ವೆರಿ ಸೂನ್ ನಾನು ಅದು ಸ್ಟಾರ್ಟ್ ಮಾಡ್ತೇನೆ. ಅದನ್ನು ಮಾಡೋಕ್ಕಿಂತ ಮುಂಚೆ ನೀವೆಲ್ಲರೂ ನನಗೆ ಪ್ರೋತ್ಸಾಹ ಮಾಡಿರಿ. ಇಲ್ಲೇ ನೋಡ್ರಿ, ಫೋಟೋ ಶೂಟ್ ನಡ್ಯಾಕತೈತಿ. ಎಲ್ಲ ಮನೆ ಹೆಣ್ಮಕ್ಳು ಕೈ ತುಂಬ ಹಸಿರು ಬಳೆ ಇಟ್ಕೊಂಡು ಮದುಮಗನಿಗೆ ನಡಿ ನಡು ಕುಂದ್ರಿಸಿ ಯಾವ ರೀತಿ ನಾವು ಎಲ್ಲ ಸ್ಪೆಷಲ್ ಮೂಮೆಂಟ್ಸ್ನ ಕ್ರಿಯೇಟ್ ಮಾಡ್ತೇವಲ್ಲ, ಆ ಥರ ಎಲ್ಲ ಕ್ರಿಯೇಟ್ ಮಾಡತ್ತೀವಿ. ಸಿಕ್ಕಾಪಟ್ಟೆ ಖುಷಿ ಆತ್ರಿ ಹೋಗಿದ್ದಕ್ಕೂ. ನನ್ನ ಟೈಮು ವ್ಯಾಲ್ಯೂಯೇಬಲ್ ಟೈಮ್ನ ನಾನು ಅಲ್ಲಿ ಸ್ಪೆಂಡ್ ಮಾಡಿದೆ. ನೋಡ್ತಿರ್ಬೋದು ನೀವು ಎಲ್ಲ ಫೋಟೋ ಶೂಟ್ ಯಾವ್ಯಾವ ಥರ ಪೋಸ್ ಕೊಡಬೇಕು ಫೋಟೋಕ್ಕೆ ಅನ್ನೋದನ್ನು ಕ್ರಿಯೇಟ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಾಕತ್ತೇವಿ.
ಭಾಳ ಖುಷಿ ಅಂದ್ರೆ ಭಾಳ ಖುಷಿ ಆತ. ಬರ್ರಿ, ಮುಂದೆ ಏನೇನು ಆಗ್ತೈತಿ ಅನ್ನೋದನ್ನು ನಾನು ಮ್ಯೂಸಿಕ್ನೊಂದಿಗೆ ಶೇರ್ ಮಾಡ್ತೇನೆ. ಯಾಕಂದ್ರೆ ಮಾತು ಸಿಕ್ಕಾಪಟ್ಟೆ ಆಗ್ತಾವೆ, ಸೊ ಬೇಡ, ಮ್ಯೂಸಿಕ್ನೊಂದಿಗೆ ಏನೇನು ನಡೀತೈತಿ ಅನ್ನೋದನ್ನು ನೋಡಿ ನೀವು ಕೂಡ ಎಂಜಾಯ್ ಮಾಡಿರಿ. ನೋಡಿದ್ರಲ್ಲ, ಆ ಕಡೆ ಬಳಿ ಇಡು ಕಾರ್ಯಕ್ರಮ ಅದರ ಪಾಡಿಗೆ ಅದು ಸ್ಟಾರ್ಟ್ ಇತ್ತು. ಬಂದವರಿಗೆ ಬಂದವ್ರಿಗೆಲ್ಲ ಬಳಿ ಇಡಿಸೋ ಕಾರ್ಯಕ್ರಮನೂ ಸ್ಟಾರ್ಟ್ ಮಾಡಿದ್ರೆ ಇನ್ನು ನನಗೆ ವಾಪಸ್ ಹೋಗಾಕ ಲೇಟ್ ಆಗ್ತೈತೆ ಅಂತಂದು ನಾವು ಈ ಕಡೆನೂ ಸ್ವಲ್ಪ ಅರಿಶಿನ ಶಾಸ್ತ್ರ ಮಾಡಿ ಅವನಿಗೆ ಮದುಮ ಮದುಮಗನ್ನ ಮಾಡೋಣ ಅಂತಂದು ಈ ಕಡೆ ಅರಿಶಿನೂ ನಾವು ಸ್ಟಾರ್ಟ್ ಮಾಡಿದ್ವಿ. ಅರಿಶಿನ ಶಾಸ್ತ್ರ ಅಂತ ಏನು ಹೇಳ್ತೀರಿ ಅದನ್ನು ನಾವು ಈ ಕಡೆ ಸ್ಟಾರ್ಟ್ ಮಾಡೇವಿ. ಮದುಮಗ ಅಂದ್ರೆ ಅರಿಶಿನ ಇಲ್ಲ ಅಂದ್ರೆ ಹೆಂಗ್ರಿ, ಅರಿಶಿನ ಹಚ್ಚಿದ್ರನ ಮದುಮಗನಿಗೆ ಒಂದು ಕಳೆ. ಆ ಥರ ನಾವು ಈ ಕಡೆಯಿಂದ ಎಲ್ಲ ಅದನ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇನ್ನೇನು ಹತ್ತತ್ರ ಎರಡು ಎರಡೂವರೆ ಆಗಕ್ಕೆ ಬಂದಿತ್ತು ರೀ ಅರಿಶಿನ ಕಾರ್ಯಕ್ರಮ ಎಲ್ಲ ಮುಗಿಬೇಕಂದ್ರೆ. ಅರಿಶಿನ ಎಲ್ಲ ಕಾರ್ಯಕ್ರಮ ಹಚ್ಚಿ ಆದಮೇಲೆ ನಾನು ನಿಲ್ಲಿಲ್ಲ, ವಾಪಸ್ ಅಲ್ಲಿಂದ ನಾನು ಬಸ್ ಹತ್ತಿದೆ. ಟೂ ತರ್ಟಿ ಏನೋ ಆಗಿತ್ತು, ಎರಡೂವರೆಗೆ ವಾಪಸ್ ಬಸ್ ಹತ್ತಿ ಊರಿಗೆ ಹೋಗ್ಬಿಟ್ಟೆ. ಈ ಪ್ರೋಗ್ರಾಮ್ನಾಗ ಮಾತ್ರ ಇದ್ದೆ, ಅರಿಶಿನ ಕಾರ್ಯಕ್ರಮ ಆಗೋದ್ರಾಗ ಮಾತ್ರ ಇದ್ದೆ. ನಾ ಎಲ್ಲಿ ಎಲ್ಲಿವರೆಗೂ ಇದ್ನಲ್ಲ ಅಲ್ಲಿವರೆಗೂ ನಾನು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡೇನಿ. ಮತ್ತು ನನಗೂ ವಾಪಸ್ ಮದ್ವೆಗೆ ಬರ್ಬೇಕಂತ ಭಾಳ ಆಸೆ ಐತಿ. ಅವರು ಭಾಳ ಹೇಳಾಕತ್ತಾರ ನಂಗೆ, ಬಂದು ಬಿಡ, ಸೂಟಿ ಮಾಡಿ ಎರಡು ದಿನ ಬಂದು ಬಿಡ ಅಂತಂದು. ಸಾಧ್ಯ ಆದ್ರೆ ಬರ್ತೇನಂತಂದು ನಾನು ಹೇಳೇನಿ. ನೋಡ್ಬೇಕು ಏನೇನು ಆಗ್ತೈತೋ. ಕೆಲಸದೊಳಗೆ ಸೂಟಿ ಅಂತೂ ಸಿಗೋದು ಭಾಳ ಡೌಟ್ ಐತಿ. ಇನ್ನು ಇಷ್ಟಪಟ್ಟು ಸೂಟಿ ಕೊಡಲಿಲ್ಲ ಅಂದರೂ ಕಷ್ಟಪಟ್ಟಾದರೂ ಸೂಟಿ ಪಡ್ಕೋಬೇಕು ನೋಡ್ರಿ. ಪಡ್ಕೊಂಡು ನಾನು ಈ ಮದ್ವೆಯೊಳಗೆ ಭಾಗವಹಿಸ್ಬೇಕು.
ಈಗೇನು ಅರ್ಶಿನ ಹಚ್ಚಾಕತ್ತಾಳಲ್ರಿ ಆಕಿ ಆ ಹುಡುಗನ ತಂಗಿ ಅದಾಳ. ತಂಗಿ ಅಲ್ಲ, ಅಕ್ಕ. ನಾನು ಇದನ್ನ ಕನ್ಫ್ಯೂಸ್ ಮಾಡ್ಕೊಂಡಿದ್ದೆ, ಯಾಕಂದ್ರೆ ನಮ್ಮ ಮುಂದೆಲ್ಲ ಸಣ್ಣ ಸಣ್ಣವ್ರಿಗೆ ಇದ್ದವ್ರು ಈಗ ಸಿಕ್ಕಾಪಟ್ಟೆ ಎತ್ತರ ದೊಡ್ಡವ್ರು ಆಗ್ಬಿಟ್ಟಾರ. ಅವ್ರ ಮುಂದೆ ನಾವ ಸಣ್ಣವ್ರು ಆಗ್ಬಿಟ್ಟೇವ್ ನೋಡ್ರಿ. ಈಗ ಸಣ್ಣ ಹುಡುಗ ಇದ್ದ, ಇವಾಗಲೇ ಆಲ್ರೆಡಿ ಮದ್ವೆ ಮಾಡ್ಕೊಳ್ಳೋ ಲೆವೆಲಿಗೆ ಬೆಳೆದು ಬಿಟ್ಟಾನ. ಸಿಕ್ಕಾಪಟ್ಟೆ ಜಲ್ದಿ ಬೆಳಿತಾರ. ಅವರ ಅಕ್ಕ ಅದಾಳ ನೋಡ್ರಿ ಈಕಿ, ತನ್ನ ತಮ್ಮಗ ಅರಿಶಿನ ಶಾಸ್ತ್ರ ಮಾಡಾಕತ್ತಾಳ. ಸಿಕ್ಕಾಪಟ್ಟೆ ಮಸ್ತ್ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು ಬಿಡ್ರಿ. ಅರಿಶಿನ ಆಗಿರ್ಬೋದು, ಬಳೆ ಆಗಿರ್ಬೋದು, ಮತ್ತು ಕಳಿಯುವಂಥ ಕ್ವಾಲಿಟಿ ಟೈಮ್ ಆಗಿರ್ಬೋದು ಫ್ಯಾಮಿಲಿ ಜೊತೆ. ಅದ್ರೊಳಗೂ ನನ್ನ ಫ್ಯಾಮಿಲಿ ಅಂದರು ಗಂಡನ ಮನೆ ಕಡೆ ಆಗಲಿ ತವ್ರ ಮನೆ ಕಡೆ ಆಗಲಿ ಭಾಳ ಸಪೋರ್ಟಿವ್ ಫ್ಯಾಮಿಲಿ ಐತಿ. ಇದನ್ನು ಮಾಡ್ತೇನಂದ್ರೆ ಮಾಡ ನೀನು ಅಂತಾರೆ. ನನ್ನ ಕಸಿನ್ ಸಿಸ್ಟರ್ ಆಗಲಿ ಎಲ್ಲ ಹೇಳ್ತಾರೆ, ಅಪ್ಪಿ ಈ ಥರ ವೀಡಿಯೋ ಮಾಡಿ ನೀನು, ಅಪ್ಪಿ ಆ ಥರ ವೀಡಿಯೋ ಮಾಡಿ ನೀನು ಅಂತಂದು ಭಾಳ ಸಪೋರ್ಟಿವ್ ಆಗಿ ಮಾತಾಡ್ತಾರೆ. ಇದಕ್ಕಿನ್ನ ಹೆಚ್ಚಿಂದ ಏನು ಬೇಕ್ರಿ ಮತ್ತು ಸಾಕು. ದಿನ ದಿನ ನನ್ನ ಚಾನಲ್ ಒಂದಕ್ಕಿಂತ ಒಂದು ಒಂದು ಲೆವೆಲ್ ಒಳಗೆ ಬೆಳ್ಯಾಕತ್ತೈತೆ ಅಂತಂದು ಹೇಳಾಕ ಖುಷಿ ಆಗ್ತೈತಿ. ಭಾಳ ಖುಷಿ ಅಂದ್ರೆ ಭಾಳ ಖುಷಿ ಆಗ್ತೈತಿ. ಸ್ಟಾರ್ಟಿಂಗ್ ಈಗ ಒಂದು ಟ್ವೆಂಟಿ ಡೇಸ್ನು ಆಗಿಲ್ಲ, ಆಲ್ರೆಡಿ ನನಗೆ ಎಷ್ಟು ಸಿಗಬೇಕಾಗಿತ್ತು ಅಷ್ಟು ಒಂದು ಮನಸ್ಸಿಗೆ ನೆಮ್ಮದಿ ತೃಪ್ತಿ ಅಂತ ಹೇಳ್ತಿರಲ್ಲ, ಏನು ಈ ಕೆಲಸ ಮಾಡಿದ್ದಕ್ಕೆ ಒಂದು ಪ್ರತಿಫಲ ಅಂತಿರಲ್ಲ, ಆ ಟೈಪ್ ನನಗೆ ಸಿಗಾಕತೈತಿ. ಭಾಳ ಖುಷಿ ಆಗತೈತಿ. ನನ್ನ ಚಾನಲ್ ಬೆಳೆಯೋವರೆಗೂ ನೀವೆಲ್ಲ ನನ್ನ ಜೊತೆ ಇರ್ರಿ ಅಂತಂದು ಹಾರೈಸ್ತೀನಿ. ನೀವು ಯಾವ ಥರ ಎಕ್ಸ್ಪೆಕ್ಟ್ ಮಾಡಾಕತ್ತೀರಲ್ಲ ಅದ ಲೆವೆಲಿಗೆ ನಾನು ನಿಮಗೆ ಒಳ್ಳೆ ಒಳ್ಳೆ ವಿಚಾರಗಳನ್ನು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಾನು ಕೆಲಸಕ್ಕೆ ಹೋಗುವುದರ ಜೊತೆಗನ ನಿಮಗೆ ನಾನು ನನ್ನ ಕಡೆ ಎಷ್ಟು ಸಾಧ್ಯ ಐತಿ ಅಷ್ಟು ಒಳ್ಳೆ ರೀತಿಯಾದ ಕಂಟೆಂಟ್ಸ್ನ ಕೊಡಾಕ ಪ್ರಯತ್ನ ಮಾಡ್ತೀನಿ. ಇದು ಒಂದು ರೀತಿ ಉತ್ತರ ಕರ್ನಾಟಕದ ಕಡೆ ನಡೆಯುವಂತಹ ಮದುವೆಗಳು ಯಾವ ರೀತಿ ಇರ್ತಾವು ಅನ್ನೋದನ್ನು ತಿಳ್ಕೊಬೇಕಂದ್ರೆ ಈ ಕಂಟೆಂಟ್ ನಿಮ್ಗೆ ಉಪಯೋಗ ಆಗ್ತೈತಿ ಅಂತ ಅಂದ್ಕೊಂಡೇನಿ. ಆಲ್ಮೋಸ್ಟ್ ಅವ್ರವ್ರದ್ದು ಕಾಸ್ಟ್ನಾಗ ಯಾವ ರೀತಿ ಅವ್ರು ಡಿಫ್ರೆಂಟ್ ಡಿಫ್ರೆಂಟ ಇರುತ್ತೆ. ಬಟ್ ನಮ್ಮ ಊರ ಕಡೆ ಉತ್ತರ ಕರ್ನಾಟಕದ ಕಡೆ ನಡೆಯುವಂತಹ ಜವಾರಿ ಹೈದರ, ಹಳ್ಳಿ ಹೈದರ ಅಂದ್ರೆ ರೈತರು, ರೈತರ ಮನೆ ಕಡೆ ಮದುವೆಗಳೆಲ್ಲ ಯಾವ ರೀತಿ ನಡೀತಾವು ಅಂತ ನಾನು ನಿಮ್ಗೆ ತೋರಿಸ್ಲಿಕತ್ತೇನಿ ನೋಡ್ರಿ. ಈ ರೀತಿಯಾಗಿ ನಾವು ಅವತ್ತು ಅರಿಶಿನ ದಿನಾನ ಅರಿಶಿನ ಶಾಸ್ತ್ರನ ಮಾಡಿದ್ವಿ. ಇನ್ನು ಇದು ಅರಿಶಿನ ಶಾಸ್ತ್ರ ಏನೈತಲ್ರಿ, ಐದು ಗಿತ್ತಿ ಅಂತಂದು ಐದು ಜನಗಳನ್ನು ಏನು ಮಾಡಿರ್ತಾರ ಅವ್ರು ಮಾಡೋದಿರ್ತೈತಿ. ಬಟ್ ಅವ್ರು ಫ್ರೈಡೇ ಶುಕ್ರವಾರದಿಂದ ಮಾಡೋದಂತಂದು ಮಾತಾಡಿತ್ತು. ಇನ್ನು ಇಲ್ಲೆಲ್ಲ ಹೋಗಿದ್ವಲ್ಲ ಫ್ಯಾಮಿಲಿ ಮೆಂಬರ್ಸ್ ಹೋದವರೆಲ್ಲ ಮೂರು ದಿನ ಆಕೈತಿ, ಸಂಡೇ ಮದ್ವೆ ಐತಿ. ಸೊ ಶುಕ್ರವಾರ, ಶನಿವಾರ, ರವಿವಾರ ಅಂದ್ರೆ ಮೂರು ದಿನ ಆಗ್ತೈತಿ. ಮೂರು ದಿನ ನೇಮ ಮಾಡಬಾರ್ದು, ಇವತ್ತ ಮಾಡಿಬಿಡೋಣ, ನಾಲ್ಕು ದಿನ ಆಕೈತಿ. ಅವ್ರು ಬೇಕಂದ್ರೆ ನಾಳೆ ಒಂದಿನ ಬಂದು ಶಾಸ್ತ್ರ ಮಾಡಲಿ ಅಂತಂದು ಹೇಳಿದ್ರು. ಅದಕ್ಕೆ ನಾವು ಮನೆಯೊಳಗೆ ಏನು ಎಷ್ಟು ಜನ ಇದ್ವೆಲ್ಲ ಅಷ್ಟು ಜನ ಎಲ್ಲ ಕೂಡ್ಕೊಂಡು ಆಯ್ತು ತಗೋ ಹಂಗಾರೆ ಇವತ್ತ ಮಾಡೋಣ ಶಾಸ್ತ್ರ ಅಂತಂದು ಅವ್ರ ಸೋದರತ್ತೆಯರು, ತಂಗಿಯರು, ಅಕ್ಕಗಳು, ಚಿಗವ್ಗಳು ಎಲ್ಲರೂ ಸೇರಿಕೊಂಡು ಇವತ್ತ ನಾವು ಅರಿಶಿನ ಶಾಸ್ತ್ರವನ್ನು ಮಾಡಾಕತ್ತೀವಿ ನೋಡ್ರಿ. ಸೋದರ ಸೊಸೆಗೆ ಯಾವ ರೀತಿ ಅರಿಶಿನ ಹಚ್ಚಾಕತ್ತಾನಂತಂದು ಭಾಳ ಖುಷಿ ಆಗ್ತೈತ್ರಿ ಈ ಥರ ಮೂಮೆಂಟ್ನಾಗೆಲ್ಲ. ಇರ್ಬೇಕ್ರಿ ಈ ಥರ ಮೂಮೆಂಟೆಲ್ಲ, ಭಾಳ ಮನ್ಸಿಗೆ ಖುಷಿ ಕೊಡ್ತೈತಿ. ಮತ್ತು ಒಂದಲ್ಲ ಒಂದು ಟೈಮ್ನಾಗೆಲ್ಲ ಇವು ನೆನಪಾಗ್ತಾವೆ, ನಾವು ಈ ಥರ ಮಾಡಿದ್ವಿ, ಈ ಥರ ಇಲ್ಲ ಅಂತಂದು. ಆಲ್ಮೋಸ್ಟ್ ಎಲ್ಲರೂ ಭಾಳ ಖುಷಿಲೇ ಅದ್ರೊಳಗೆ ಭಾಗವಹಿಸ್ಕೊಂಡಿದ್ರು. ನಾನು ಹಿಡ್ಕೊಂಡೆ ಹೇಳ್ತೀನಿ. ಬಟ್ ನನಗೆ ಒಂದು ಚಿಂತೆ ಏನಪ್ಪ ಅಂದ್ರೆ ನನ್ನ ಮಗಳು ಇರ್ಬೇಕಿತ್ತು, ಮಕ್ಳು ಇರ್ಬೇಕಿತ್ತು, ಓಡಾಡ್ತಿದ್ವು ಅಂತಂದು. ಇರಲಿ, ಪರವಾಗಿಲ್ಲ, ಸಾಧ್ಯ ಆದ್ರೆ ನಾನು ಮದ್ವೆಗೆ ಮದ್ವೆ ಹಿಂದಿನ ದಿನ ಲೀವ್ ತಗೊಂಡು ಬರಾಕ ಪ್ರಯತ್ನ ಮಾಡ್ತೇನೆ ಅಂತಂದು ಈ ಪ್ರೋಗ್ರಾಮ್ ಒಳಗೆ, ಈ ಅರಿಶಿನ ಶಾಸ್ತ್ರದೊಳಗೆ ಭಾಗವಹಿಸೀನಿ. ನೋಡ್ತಿರ್ಬೋದು ನೀವು, ಆಲ್ಮೋಸ್ಟ್ ಎಲ್ಲರೂ ಎಷ್ಟು ಹ್ಯಾಪಿಯಾಗಿ ಅವ್ರ ಟೈಮ್ನ ಸ್ಪೆಂಡ್ ಮಾಡಾಕತ್ತಾರಂತಂದು.
Find me if you try, baby, I try.
If you try, try.
ಕೈ ಕೈ ಹಾಕ್ರಿ, ಕೈ ಕೈ.
ನಂದ್ರಾಗ ಚಂದ ಬರತೈತಿಪ್ಪ.
ಸೇಮ್ ಪೊಸಿಷನ್, ಸೆಕೆಂಡ್ ಒನ್ ಹಿಂಗ ತೋರಿ. ನಿನ್ನ ಫೋನ್ ನನ್ನ ಬಗ್ಲಾಗ ಐತ್ಲಾ?
ಹಾ ಹಾ ಒಬ್ಬೊಬ್ರ ಒಬ್ಬೊಬ್ರ.
ಕೈ ಹಗಲ್ ಮಾಡಕ ಬಟ್ಟ.
ಹಾ, ಏಕ ಏಕ ಅದೇನ್ ಮಾಡ್ಬೇಕು ಮಾಡ್ರಿ ನೀವು.
ಎರಡ್ ಎರಡ್. ಹಾ ಮಮ್ಮಿ, ವಿ ಶೇಪ್ ಮಾಡ. ಏ ಗಂಗಾ, ಸಿದ್ದಕ್ಕ ನಡಿ, ನೀ ಅದಕ್ಕೂ ಬೇಡ, ಹೋಗ್ ನೀ ಬೇಡ. ನನಗಿದ್ ಕರೆಯಕತ್ತ ಆಯ್ತು ನಂಗೆ. ಹಾ, ಮುಗೀತಾ?
ಹಾ.
ಹಾ, ನೆಕ್ಸ್ಟ್ ಅಕ್ಕ. ಹಿಂಗ ಒಬ್ರಿಗೊಬ್ರು ಕೈ ತಗೋ. ಹಾ ಹಾ.
ಇನ್ನ ಇದು ಅರಿಶಿನ ಶಾಸ್ತ್ರ ಎಲ್ಲ ಮುಗಿಸಿ ಆದ್ಮೇಲೆ ಸ್ವಲ್ಪ ಫೋಟೋ ಶೂಟ್ ಮಾಡಿದ್ವಿ. ನಮ್ಮ ಅರವಿಂದನ್ ಫ್ರೆಂಡ್ಸ್ ಎಲ್ಲ ನಮ್ಗೆ ಫೋಟೋ ತೆಗ್ಯಾಕ, ವಿಡಿಯೋ ತೆಗ್ಯಾಕ ಭಾಳ ಹೆಲ್ಪ್ ಮಾಡಾತಿದ್ರ. ಅಕ್ಕ, ನಾನು ನಿನಗೆ ಹೆಲ್ಪ್ ಮಾಡ್ತೇನೆ ತಗೋ, ವಿಡಿಯೋ ಮಾಡ್ತೀನಿ, ನೀನು ಅದ್ರೊಳಗೆ ಭಾಗವಹಿಸಿ ಹೋಗಂತಂದು ಸ ಕೆಲವೊಂದಿಷ್ಟು ಕ್ಲಿಪ್ಪಿಂಗ್ಸ್ನ ಅವರು ಹಾಕ್ಯಾರ. ಸ್ವಲ್ಪ ಅದಕ್ಕೆ ಸ್ಕ್ರೀನ ಸಣ್ಣದಾಗಿ ಬಂದೈತಿ, ಏನೋ ಅನ್ಕೋಬೇಡ್ರಿ. ಇವತ್ತಿನ ಬ್ಲಾಗ್ ಒಳಗೆ ನಿಮ್ಗೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಯಾವ ರೀತಿಯಾದಂಥ ಅರಿಶಿನ ಶಾಸ್ತ್ರ ನಡಿತೈತಿ ಅಂತ ನಾ ತಿಳಿಸ್ಕೊಟ್ಟೆ. ಆಮೇಲೆ ನಾವು ಸಾನ್ಗಿ ಒಳಗೆ ಇದು ನೀರು ಹಾಕ್ತೀವಿ ರೀ, ಅದೊಂದು ಕ್ಲಿಪ್ಪಿಂಗ್ ಮಿಸ್ ಆಯ್ತಾ, ಯಾಕಂದ್ರೆ ನಾ ಊರಿಗೆ ಹೊರಟ್ಬಿಟ್ಟೆ. ಇನ್ನು ನೆಕ್ಸ್ಟ್ ಬ್ಲಾಗ್ ಒಳಗೆ ಈ ಕಡೆ ಮದ್ವೆ ಎಲ್ಲ ನಾವು ಯಾವ ಥರ ಈಗ ಅರಿಶಿನ ಮುಗಿದ್ಮೇಲೆ ಯಾವ್ಯಾವ ಒಂದು ಶಾಸ್ತ್ರ ಮಾಡ್ತೀವಿ ಅನ್ನೋದನ್ನ ತೋರಿಸ್ಕೊಡ್ತೀನಿ. Up to that keep watch my vlog. ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye bye friends.